Hello, welcome back to JAKAR Academy. So ಇವತ್ತಿನ ವಿಡಿಯೋದಲ್ಲಿ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ D S C R T ಕಡೆಯಿಂದ ಬಿಡುಗಡೆ ಮಾಡಿರುವಂತಹ ಸೇತುಬಂಧವನ್ನ ಯಾವ ತರನಾಗಿ download ಮಾಡಿಕೊಳ್ಳಬೇಕು ಎನ್ನುವುದನ್ನ ನೋಡೋಣ, ಹಾಗೂ ಅದು ಕೂಡ ನಮ್ಮ MOBILE ಅನ್ನ ಬಳಸಿಕೊಂಡು. ಆತ್ಮೀಯರೇ, ನಮಗೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ಎಲ್ಲರ MOBILE ಕೂಡ ಒಂದು ಕ್ರೋಮ್ ಬ್ರೌಸರ್ ಅಂತ ಇರುತ್ತೆ. ಸೊ ಅದಕ್ಕೆ ನಾವು ಏನ್ ಮಾಡ್ಬೇಕು ಅಂದ್ರೆ ಕ್ರೋಮ್ ಬ್ರೌಸರ್ ಅನ್ನ ಫಸ್ಟ್ ಓಪನ್ ಮಾಡಬೇಕು. ಬ್ರೌಸರ್ ಓಪನ್ ಆದ್ಮೇಲೆ ಇಲ್ಲಿ D S E R T dot Karnataka dot in ಎನ್ನುವಂತಹ ಒಂದು ಇಲ್ಲಿ ಕಾಣ್ತಾ ಇರ್ಬೋದು. ಇದನ್ನ ನಿಮ್ಮ ಸರ್ಚ್ ಬಾರ್ ಅಲ್ಲಿ ಸರ್ಚ್ ಮಾಡಿದ್ಮೇಲೆ ಇಲ್ಲಿ ಮುಖಪುಟ ಓಪನ್ ಆಗತ್ತೆ. D S E R T ಮುಖಪುಟ ಇಲ್ಲಿ ಓಪನ್ ಆಗತ್ತೆ. ಸೊ ಇಲ್ಲಿ ನಾವು ನೋಡ್ಬೇಕು ಅಂದ್ರೆ ಎರಡನೇ ಆಪ್ಷನ್ ನಮಗೆ ಕಾಣ್ತಾ ಇರ್ಬೋದು. ಇಲ್ಲಿ ಸೇವೆಗಳು ಮತ್ತು ಯೋಜನೆಗಳು ಎನ್ನುವಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಆ ಒಂದು ಆಪ್ಷನ್ ಅಲ್ಲಿ ಸೇತುಬಂಧ ಸಾಹಿತ್ಯ ಎನ್ನುವಂಥದ್ದು ಒಂದು ಆಪ್ಷನ್ ಕಾಣುತ್ತೆ. ಸೊ ಅದರ ಮೇಲೆ ನಾವು ಏನ್ ಮಾಡ್ಬೇಕಾಗ್ತದೆ, ಕ್ಲಿಕ್ ಅನ್ನ ಮಾಡ್ಬೇಕಾಗುತ್ತದೆ. ಇಲ್ಲಿ ಸೇತುಬಂಧ ಸಾಹಿತ್ಯ ನಿಮಗೆಲ್ಲರಿಗೂ ಕಾಣ್ತಾ ಇರಬೇಕು. ಸೊ ಇದರ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ನಾವು ನೋಡಬಹುದು ಎಲ್ಲ ವಿಷಯಗಳು ಹಾಗೂ ಎಲ್ಲ ತರಗತಿಗಳಿಗೆ ಸಂಬಂಧಿಸಿದಂತೆ ಒಂದು pdf ಅನ್ನ ಈ ಒಂದು ಫಾರ್ಮ್ಯಾಟ್ ಅಲ್ಲಿ ನಾವು download ಅನ್ನ ಮಾಡಿಕೊಳ್ಳಬಹುದು. ಈ ಒಂದು ಇಂಟರ್ಫೇಸ್ ಅಲ್ಲಿ ನಾವು download ಅನ್ನ ಮಾಡಿಕೊಳ್ಳಬಹುದು. ಉದಾಹರಣೆಗೆ ಹತ್ತನೇ ತರಗತಿಗೆ ಸಂಬಂಧಿಸಿದಂತೆ ನಾವು download ಮಾಡ್ಕೋಬೇಕು ಅಂದ್ರೆ ಅದರ ಮೇಲೆ ಹತ್ತನೇ ತರಗತಿ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ಸೊ ಇಲ್ಲಿ ಎಲ್ಲವೂ ಕೂಡ ಓಪನ್ ಆಗ್ತದೆ. ಪ್ರಥಮ ಭಾಷೆ, ದ್ವಿತೀಯ ಭಾಷೆ, ತದನಂತರ ಪ್ರಥಮ ಎಲ್ಲ ಭಾಷೆಗಳು ಇಲ್ಲಿ ನೀವು ಕಾಣ್ತಾ ಇರ್ಬೋದು. ಇಲ್ಲಿ ಏನಾಗಿದ್ದಾವೆ, ಭಾಷೆಗಳು ಅಂತ ಇದೆ. ಸೊ ಭಾಷೆಗಳನ್ನ ಬಿಟ್ಟು ನಮ್ಗೆ ಅದರ್ ಸಬ್ಜೆಕ್ಟ್ ಗಣಿತ, ವಿಜ್ಞಾನ ಹಾಗೂ ಸೋಷಿಯಲ್ ಸೈನ್ಸ್ ಅಥವಾ ಇಂಗ್ಲಿಷ್ ಮಾಧ್ಯಮದ ಯಾವ್ದಾದ್ರು ಸಬ್ಜೆಕ್ಟ್ಗಳು ಬೇಕಿದ್ರೆ ಕೂಡ ಅದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಿದ್ರೆ ಇಲ್ಲಿ ಗಣಿತ, ವಿಜ್ಞಾನ ಎನ್ನುವಂಥದ್ದು ಇಲ್ಲಿ ತಾವುಗಳು ಕಾಣ್ತಾ ಇರ್ಬೋದು. ವಿಜ್ಞಾನ, ಸಮಾಜ ವಿಜ್ಞಾನ ಹಾಗೂ ಗಣಿತ ವಿಷಯಗಳನ್ನ download ಮಾಡಿಕೊಳ್ಳಬಹುದು. ಅದೇ ತರನಾಗಿ ಆಂಗ್ಲ ಮಾಧ್ಯಮದಲ್ಲಿ ನಾವು ಕ್ಲಿಕ್ ಅನ್ನ ಮಾಡಿದಾಗ ಆಂಗ್ಲ ಮಾಧ್ಯಮದ ಎಲ್ಲ ವಿಷಯಗಳನ್ನ ನಾವು ಇಲ್ಲಿ ಏನ್ ಮಾಡ್ಕೊಳ್ಬಹುದು, download ಅನ್ನ ಮಾಡಿಕೊಳ್ಬಹುದು. ಉದಾಹರಣೆಗೆ ನಾನು ಭಾಷೆಗಳನ್ನ download ಮಾಡ್ಕೊಳ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್, ನಾನು ಪ್ರಥಮ ಭಾಷೆ ಕನ್ನಡ ನಿಮ್ಗೆಲ್ಲರೂ ಕಾಣ್ತಾ ಇರ್ಬೋದು. ಕನ್ನಡವನ್ನ ನಾವು download ಅನ್ನ ಮಾಡ್ಕೋಬೇಕು ಅಂದ್ರೆ ಇದರ ಮೇಲೆ ನಾವು ಏನ್ ಮಾಡ್ಬೇಕಾಗ್ತದೆ, ಕ್ಲಿಕ್ ಅನ್ನ ಮಾಡ್ಬೇಕಾಗ್ತದೆ. ಸೊ ಇಲ್ಲಿ ಕ್ಲಿಕ್ ಮಾಡಿದಾಗ ಆಲ್ರೆಡಿ ನಾನು download ಮಾಡಿದ್ದೀನಿ, ಇನ್ನೊಂದ್ಸಲ ಅದನ್ನ download ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು, ನಿಮ್ಮ MOBILE ಕೂಡ ಇದೇ ತರ ಬರುತ್ತೆ. ಸೊ ಇಲ್ಲಿ ಮೇಲ್ಗಡೆ download ಆದ್ಮೇಲೆ ಇಲ್ಲಿ ನೀವು ಕಾಣ್ತಾ ಇರ್ಬೋದು, ಮೇಲ್ಗಡೆ ನಿಮಗೆ ಇಲ್ಲಿ ಕಾಣ್ತದೆ download ಅಂತ ಹೇಳಿ. So open pdf ಅಂದಾಗ ಇಲ್ಲಿ ತಾವುಗಳು ಕಾಣಬಹುದು, ಎಲ್ಲ ಸಾಹಿತ್ಯ ಇಲ್ಲಿ ಏನಾಗ್ತದೆ, ಓಪನ್ ಆಗ್ತದೆ. ನೀವು ಯಾವ ವಿಷಯಗಳನ್ನ ಆಯ್ದುಕೊಳ್ತೀರೋ ಆ ಒಂದು ಸಾಹಿತ್ಯ ನಿಮ್ಗೆ ಇಲ್ಲಿ ಓಪನ್ ಆಗ್ತದೆ. ಅದೇ ತರ ನಮಗೆ ಕನ್ನಡ ಮಾಧ್ಯಮ ಒಂಬತ್ತನೇ ತರಗತಿ ಹಾಗೂ ಹತ್ತನೇ ತರಗತಿ, ಏಳನೇ ತರಗತಿ ಯಾವೆಲ್ಲ ವಿಷಯಗಳು ಬೇಕು ಆಯಾ ತರಗತಿ ಎಲ್ಲ ವಿಷಯಗಳು ಕೂಡ ಇಲ್ಲಿ ಡೌನ್ಲೋಡ್ ಆಗ್ತವೆ. ಅದೇ ತರ ನಾವು ಹತ್ತನೇ ತರಗತಿಗೆ ಸಂಬಂಧಿಸಿದಂತೆ ಯಾವ್ದಾದ್ರು ಗಣಿತ ವಿಜ್ಞಾನ ಮಾಡ್ಕೊಳ್ಬೇಕಂದ್ರೆ ಕನ್ನಡ ಮಾಧ್ಯಮದ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲೆಲ್ಲವೂ ಕೂಡ ನಮಗೆ ಕಾಣ್ಕೊಳ್ಳುತ್ತೆ. ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ, ಅದರ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ಅದು ನಮಗೆ ಡೌನ್ಲೋಡ್ ಆಗುತ್ತೆ. ಅದೇ ತರ ಆಂಗ್ಲ ಮಾಧ್ಯಮ, ಇಂಗ್ಲಿಷ್ ಮಾಧ್ಯಮ ಬೇಕಿತ್ತಂದ್ರೆ ಆಂಗ್ಲ ಮಾಧ್ಯಮದ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ನಮಗೆ ಯಾವ ಸಬ್ಜೆಕ್ಟ್ ಬೇಕಲ್ವಾ ಅದನ್ನ ನಾವು ಕ್ಲಿಕ್ ಅನ್ನ ಮಾಡಿದ್ರೆ ಅದು ಏನಾಗ್ತದೆ, ಇಲ್ಲಿ ವಿಜ್ಞಾನ, ಸಮಾಜ ವಿಜ್ಞಾನ ಹಾಗೂ ಗಣಿತ ವಿಷಯಗಳಿದಾವೆ. ಸೊ ನಾನು ವಿಜ್ಞಾನ ಇಂಗ್ಲಿಷ್ ಮೀಡಿಯಂ ಕ್ಲಿಕ್ ಅನ್ನ ಮಾಡ್ತೀನಿ. ಸೊ ಇಲ್ಲಿ ಡೌನ್ಲೋಡ್ ಆಗ್ತಾ ಇರ್ತದೆ. ಡೌನ್ಲೋಡ್ ಆದ್ಮೇಲೆ ಒಂದು ಪಿ ಡಿ ಎಫ್ ಫೈಲ್ ಇಲ್ಲಿ ನಿಮ್ಗೆ ಓಪನ್ ಆಗುತ್ತೆ. ಸೊ ಇಲ್ಲಿ ತಾವುಗಳು ನೋಡಬಹುದು, ಇಲ್ಲಿ BRIDGE COURSE ಸೈನ್ಸ್ಗೆ ಸಂಬಂಧಿಸಿದಂತ BRIDGE COURSE English ಅಲ್ಲಿ ಇದೆ. ಸೊ ಅದನ್ನು ಕೂಡ ತಾವುಗಳು ನೋಡ್ಕೊಳ್ಬಹುದು. ಈ ತರ ನಾವು ಏನ್ ಮಾಡಬಹುದು, ಡೌನ್ಲೋಡ್ ಅನ್ನ ಮಾಡಿಕೊಳ್ಬಹುದು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ತಾವುಗಳು JAKAR ACADEMYಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇಂತಹದ್ದೇ ಒಂದು ಅಪ್ಡೇಟ್ಸ್ ಗಳಿಗಾಗಿ JAKAR ACADEMYಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.